bjp ಹೈಕಮಾಂಡ್ಗೆ ಬಿಜೆಪಿಯ ವೀಕ್ನೆಸ್ ಏನು ಅನ್ನುವಂಥ ಮಾಹಿತಿ ರವಾನೆಯಾಗಿದೆ. ಆರ್ ಎಸ್ ಎಸ್ಗೆ ಮನವರಿಕೆಯಾಗಿದೆ ಕರ್ನಾಟಕದಲ್ಲಿ bjp ವೀಕ್ ಆಗಿದೆ ಅನ್ನೋದು. ದೇವೇಗೌಡರು ಎದ್ದು ನಿಂತಿದ್ದಾರೆ, ಯಡಿಯೂರಪ್ಪ ಸೈಲೆಂಟ್ ಆಗಿದ್ದಾರೆ. ರಾಜ್ಯ ರಾಜಕಾರಣದಲ್ಲಿ ಒಂದು ರಚನಾತ್ಮಕ ವಿರೋಧ ಪಕ್ಷವಾಗಿ ಕಾಂಗ್ರೆಸ್ ಅನ್ನು ಎದುರಿಸಬೇಕಾಗಿದ್ದ bjp ಜೆಡಿಎಸ್ ಮಂಕಾಗಿ ಕೂತ್ಕೊಂಡಿವೆ. bjp ನಾಯಕತ್ವದ ವಿಚಾರದಲ್ಲಿ ಹೈಕಮಾಂಡ್ ಏನಾದರೂ ದೊಡ್ಡ ಬದಲಾವಣೆಯನ್ನು ಮಾಡೋಕೆ ಹೊರಡುತ್ತಾ ಅಂತ ರಿಸ್ಕ್ ತೆಗೆದುಕೊಳ್ಳುತ್ತಾ ಅನ್ನುವ ಪ್ರಶ್ನೆಗಳು ಉದ್ಭವಿಸಿವೆ. ಆ ಒಂದು ವಿಚಾರವನ್ನ ಪರಿಗಣಿಸಿದ್ದಿದ್ರೆ ಬಿಜೆಪಿಗೆ ಯಾವ ತಲೆನೋವು ಇರ್ತಾ ಇರಲಿಲ್ಲ ಅಂತ ರಾಜ್ಯದ ನಾಯಕರು ಹೈಕಮಾಂಡ್ಗೆ ಮನವರಿಕೆ ಮಾಡಿಕೊಟ್ಟಿದ್ದಾರೆ. ಹಾಗಾದ್ರೆ ಆ ಒಂದು ವಿಷಯ ಯಾವುದು? ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ bjp ಸೋತ ನಂತರ ಬಿಜೆಪಿಯಲ್ಲಿ ಒಂದಷ್ಟು ಬದಲಾವಣೆಗಳಿಗೆ ವಿಚಾರ ಚರ್ಚೆಗಳು ಶುರುವಾದವು. ಆಗ bjp ರಾಜ್ಯಾಧ್ಯಕ್ಷರನ್ನ ಬದಲಾಯಿಸಲೇಬೇಕಾಗಿತ್ತು, ಜೊತೆಗೆ ವಿರೋಧ ಪಕ್ಷದ ನಾಯಕರನ್ನ ಕೂಡ ಮಾಡಬೇಕಾಗಿತ್ತು. ಈ ಎರಡು ವಿಚಾರದಲ್ಲಿ bjp ಬಹಳ ಸಮಯ ತೆಗೆದುಕೊಳ್ತು. ಕಳೆದ ಬಾರಿ bjp ರಾಜ್ಯಾಧ್ಯಕ್ಷರ ಆಯ್ಕೆಯಲ್ಲಿ ಎಡವುತು ಅನ್ನುವಂಥ ವಾದಗಳನ್ನು ಮುಂದಿಟ್ಕೊಂಡು ಆರ್ ಎಸ್ ಎಸ್ ನಾಯಕರು ಬಿಜೆಪಿಗೆ ಕ್ಲಾಸ್ ತಗೋತಾ ಇದ್ದಾರೆ. ಬಿಜೆಪಿಗೆ ಇದ್ದಿದ್ದು ನಾಯಕತ್ವದ ಆಯ್ಕೆ ಬಿ ವೈ ವಿಜಯೇಂದ್ರ ಒಬ್ರೇನಾ, ಬೇರೆಯವರನ್ನ ಆಯ್ಕೆ ಮಾಡಬಹುದಿತ್ತಲ್ವಾ? bjp ಒಕ್ಕಲಿಗರಿಗೆ ಮಹತ್ವ ಕೊಡದೇ ಇರೋದೇನೆ ಕಾಂಗ್ರೆಸ್ ಕಡೆಗೆ ಹಳೆ ಮೈಸೂರು ಭಾಗದಲ್ಲಿ ಹೆಚ್ಚಿನ ಸೀಟ್ಗಳು ಹೋಗೋದಿಕ್ಕೆ ಕಾರಣ ಆಯಿತು. bjp ಯಡಿಯೂರಪ್ಪನವರನ್ನ ಬಿಟ್ಟುಕೊಟ್ಟ ನಂತರ, ಯಡಿಯೂರಪ್ಪನವರು ರಾಜ್ಯದಲ್ಲಿ ಚುನಾವಣಾ ರಾಜಕೀಯದಿಂದ ಕೆಳಗಿಳಿದ ನಂತರ, ಅವರು ಮುಖ್ಯಮಂತ್ರಿ ಆಗದು ಆಗದೇ ಇಲ್ಲ ಅನ್ನೋದು ಗೊತ್ತಾದ ನಂತರ ಒಂದು ಕಡೆ ಲಿಂಗಾಯತ ಸಮುದಾಯ ಕೂಡ ಕಾಂಗ್ರೆಸ್ ಜೊತೆಗೆ ಹೋಯಿತು, ಮತ್ತೊಂದು ಕಡೆ ಒಕ್ಕಲಿಗರಿಗೆ ನಾಯಕತ್ವ ಕೊಡದೇ ಇರೋದ್ರಿಂದ ಒಕ್ಕಲಿಗರು ಕೂಡ ಬಿಜೆಪಿಯನ್ನ ಕೈಬಿಟ್ರು, ಕಾಂಗ್ರೆಸ್ ಕಡೆ ಹೋದ್ರು. ಇದು ಬಿಜೆಪಿಗೆ ದೊಡ್ಡ ಹೊಡೆತ ಕೊಟ್ಟಿದೆ. ಬರುವ ದಿನಗಳಲ್ಲಿ ಕೂಡ ಇದು ದೊಡ್ಡ ಹೊಡೆತವನ್ನು ಕೊಡಲಿದೆ ಅನ್ನೋದು ಸದ್ಯ ಆರ್ ಎಸ್ ಎಸ್ಗೆ ಮನವರಿಕೆಯಾಗಿರುವಂಥ ವಿಷಯ. ಹಾಗೆ ಹೈಕಮಾಂಡ್ಗೆ ತಲುಪಿರುವಂಥ ವಿಚಾರ. ನೀವು ಎಡಬಿದ್ದು ಬಿ ವೈ ವಿಜಯೇಂದ್ರ ಅವರನ್ನ ರಾಜ್ಯಾಧ್ಯಕ್ಷ ಮಾಡಿದ್ರಲ್ಲಿ, ಹಾಗೇನೆ r ashok ಅವರನ್ನ ವಿರೋಧ ಪಕ್ಷ ನಾಯಕರನ್ನಾಗಿ ಮಾಡಿದ್ರಲ್ಲಿ. ನಿಮ್ಮ ಮುಂದೆ ಮತ್ತೊಂದು ಆಯ್ಕೆ ಇತ್ತು, ಇದನ್ನ ಮಾಡಬಹುದಾಗಿತ್ತು, ಇದನ್ನ ಮಾಡಿಲ್ಲ ಯಾಕೆ ಅಂತ bjp high command, bjp ನಾಯಕರನ್ನ, bjp high command ಅನ್ನ ಆರ್ ಎಸ್ ಎಸ್ ಕೇಳ್ತಾ ಇದೆ. ಇಲ್ಲಿ ಸಿ ಟಿ ರವಿ ಅವರನ್ನ ರಾಜ್ಯಾಧ್ಯಕ್ಷ ಮಾಡಬಹುದಾಗಿತ್ತು. ಆಗ bjp ಪರವಾಗಿ ಒಂದು ಬಹಳ ಸ್ಟ್ರಾಂಗ್ ಆದಂತಹ ಸೌಂಡ್ ಇರ್ತಾ ಇತ್ತು. ರಾಜ್ಯ bjp ಆರ್ ಎಸ್ ಎಸ್ ಏನು ಕೇಂದ್ರಿತ ಆಗಿರುವಂತಹ bjp ರಾಜ್ಯಾದ್ಯಂತ ಹಾರ್ಡ್ಕೋರ್ ಬಿಜೆಪಿಯ ಕಾರ್ಯಕರ್ತರೇನಿದ್ದಾರೆ ಅವರು ಆರ್ ಎಸ್ ಎಸ್ನವರು, ಅವರು ಮತ್ತಷ್ಟು ಸ್ಫೂರ್ತಿ ತಗೋತಾ ಇದ್ರು. ಇದರಿಂದಾಗಿ ಇಲ್ಲಿ ರಾಜ್ಯಾಧ್ಯಕ್ಷ ಸ್ಥಾನವನ್ನ ವಿಜಯೇಂದ್ರ ಅವರಿಗೆ ಕೊಡೋದಕ್ಕೆ ನೀವು ತುಂಬಾ ಅರ್ಜೆಂಟ್ ಮಾಡಿದ್ರಿ. ಅಂದ್ರೆ ಯಡಿಯೂರಪ್ಪನವರ ಮಾತನ್ನ ಕೇಳಿದ್ರಿ, ಯಡಿಯೂರಪ್ಪನವರ ಮಾತಿಗೋಸ್ಕರ ವಿಜಯೇಂದ್ರ ಅವರಿಗೆ ರಾಜ್ಯಾಧ್ಯಕ್ಷ ಸ್ಥಾನ ಕೊಟ್ರಿ. ಅವರು ಹಿರಿಯರಲ್ಲ, ಪಕ್ಷದ ಹಿರಿಯರು, ಅವರಿಗೆ ಈಗ ಬೆಂಬಲವನ್ನ ಕೊಡ್ತಾ ಇಲ್ಲ.
ಇನ್ನು ವಿಧಾನಸಭೆಯಲ್ಲಿ ನೋಡ್ತಾ ಇದ್ರೆ ಯತ್ನಾಳ್ ಅವರಿಗೆ ಎಲ್ಲರೂ ಕೂಡ ಅಡ್ಜಸ್ಟ್ಮೆಂಟ್ ಅಂತ ಅನ್ನಿಸ್ತಾ ಇದ್ದಾರೆ. ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ವಿರೋಧ ಪಕ್ಷದ ನಾಯಕನ ಸ್ಥಾನವನ್ನು ಕೊಡಬೇಕಾಗಿತ್ತು. ವಿಧಾನಸಭೆಯಲ್ಲಿ ಆಗ ಒಂದು ಅಬ್ಬರವನ್ನು ನೋಡಬಹುದಾಗಿತ್ತು. ಆಗ ವಿಧಾನಸಭೆಯಲ್ಲಿ Siddaramaiah ನವರನ್ನ ನೇರವಾಗಿ ಎದುರಿಸುವಂತಹ ನಾಯಕ ಇರ್ತಾ ಇದ್ರು. ಬಸನಗೌಡ ಪಾಟೀಲ್ ಯತ್ನಾಳ್ ಅಂತಹ ಸಮರ್ಥ ನಾಯಕ ಅಲ್ಲ r Ashok. R Ashok ಅಡ್ಜಸ್ಟ್ಮೆಂಟ್ಗೆ ಒಳಗಾಗುವಂಥ ನಾಯಕ. ಹಾಗಾಗಿ ಒಂದು ಕಡೆ B Y Vijayendra D K Shivakumar ಅವ್ರ ಜೊತೆ ಅಡ್ಜಸ್ಟ್ಮೆಂಟ್ ಮಾಡ್ಕೋತಾರೆ, ಇನ್ನೊಂದು ಕಡೆ r Ashok ಕೂಡ ಕಾಂಗ್ರೆಸ್ ನಾಯಕರ ಜೊತೆ ಅಡ್ಜಸ್ಟ್ಮೆಂಟ್ ಮಾಡ್ಕೋತಾರೆ. ಇವರನ್ನ ರಾಜ್ಯ ಬಿ ಜೆ ಪಿಯ ಎರಡು ಟಾಪ್ ಒನ್ ಟೂ ಮಾಡಿ ರಾಜ್ಯದಲ್ಲಿ ಬಿ ಜೆ ಪಿಗೆ ಮುಂದಿನ ದಿನಗಳಲ್ಲಿ ದೊಡ್ಡ ಲಾಸ್ ಆಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಚುನಾವಣೆಯನ್ನು ಎದುರಿಸೋದ್ರಲ್ಲಿ ಕಾರ್ಯಕರ್ತರು ಆರ್ ಎಸ್ ಎಸ್ ಕೇಡರ್ ಏನಿದೆ ಅವರು ಬಿ ಜೆ ಪಿಗೆ ಸಾಥ್ ಕೊಡುವಲ್ಲಿ ಹಿಂಜರಿತಾ ಇದ್ದಾರೆ. ಇದು ವಿಧಾನಸಭೆಯಲ್ಲಿ ಕಾಂಗ್ರೆಸ್ಸನ್ನು ಎದುರಿಸೋದಕ್ಕೆ ಕೂಡ bjp ಫೇಲ್ ಆಗ್ತಾ ಇದೆ. ಇನ್ನೊಂದು ಕಡೆಯಲ್ಲಿ ರಾಜ್ಯದಲ್ಲಿ ಸಂಘಟನೆಯ ವಿಚಾರದಲ್ಲಿ ಕೂಡ ಬಿ ವೈ ವಿಜಯೇಂದ್ರ ಅವರನ್ನು ಎಲ್ಲರೂ ಕೂಡ ಒಪ್ಕೊಳ್ತಾ ಇಲ್ಲ. ಒಬ್ಬರು ಹಿರಿಯ ನಾಯಕರು ಬೇಕಿತ್ತು. ಸಹಜವಾಗಿಯೇ ಯಡಿಯೂರಪ್ಪನವರ ಅವರು ತೆರೆ ಮರೆಗೆ ಸರಿತಾ ಇರುವಾಗ ಈ ಒಂದು ವಾಯ್ಡ್ ಏನಿದೆ, ನಿರ್ವಾತ ಏನಿದೆ, ಇದು ಸೃಷ್ಟಿಯಾಗುತ್ತೆ. ಒಬ್ಬ ಸಮರ್ಥ ನಾಯಕನನ್ನು ಆ ಸ್ಥಾನಕ್ಕೆ ತಂದಿಟ್ಟರೆ ಮಾತ್ರ ಆಗ ಆ ಒಂದು ನಿರ್ವಾತವನ್ನು ತುಂಬೋದಕ್ಕೆ ಸಾಧ್ಯ. ಅಲ್ಲಿ bjp ಎಡವುತು ಅಂತ ಹೇಳಿ ಈಗ ಆರ್ ಎಸ್ ಎಸ್ ಹಾಗೆ ಹೈಕಮಾಂಡ್ಗೆ ಮನವರಿಕೆ ಆಗಿದೆ. ಆದರೆ ಸದ್ಯಕ್ಕೆ ಬದಲಾವಣೆ ಮಾಡೋದಕ್ಕೆ ಹೋದರೆ ಇಲ್ಲಿಯವರೆಗೂ bjp ಜೊತೆ ನಿಂತಿದ್ದಂತಹ ಲಿಂಗಾಯತ ಸಮುದಾಯ ಏನಿದೆ ಅದು ಕೈಜಾರಿ ಬಿಡುತ್ತಾ ಅನ್ನುವಂಥ ಟೆನ್ಷನ್ ಬಿ ಜೆ ಪಿಗಿದೆ. ಇದು ಸಹಜವಾಗಿ ಎಲ್ರಿಗೂ ಗೊತ್ತಿರುವಂಥ ವಿಚಾರ. ಯಡಿಯೂರಪ್ಪನವರ ಕಾರಣದಿಂದ ಬಿ ಜೆ ಪಿಗೆ ಲಿಂಗಾಯತ ಮತಗಳು ದಂಡಿಯಾಗಿ ಬರ್ತಾ ಇದ್ವು. ಈಗ ಯಡಿಯೂರಪ್ಪನವರು ಇಲ್ಲ ಅನ್ನುವ ಕಾರಣಕ್ಕೇನೆ ಲಿಂಗಾಯತ ಮತದಾರರು ಸ್ಲೈಟ್ ಆಗಿ ಕಾಂಗ್ರೆಸ್ ಕಡೆ ಜಾರ್ಕೊಂಡ್ರು. ಒಳ ಮೀಸಲಾತಿ ಕೂಡ ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ಮಿಸ್ ಆಗಿ ಮಿಸ್ಫೈರ್ ಆಗಿ ಅದು ಕಾಂಗ್ರೆಸ್ಗೆ ಪ್ಲಸ್ ಆಯಿತು. ಅಲ್ಪಸಂಖ್ಯಾತ ಮತಗಳು ಸಾಲಿಡ್ ಆಗಿ, ಹಿಂದುಳಿದ ವರ್ಗಗಳ ಮತಗಳು ಸಾಲಿಡ್ ಆಗಿ Siddaramaiah ನವರ ಪರವಾಗಿ ಕಾಂಗ್ರೆಸ್ಗೆ ಹೋದವು. ಒಕ್ಕಲಿಗ ಮತಗಳು d k shivakumar ಪರವಾಗಿ ಕಾಂಗ್ರೆಸ್ಗೆ ಹೋದವು. ಲಿಂಗಾಯತ ಮತಗಳು ಕೂಡ ಯಡಿಯೂರಪ್ಪನವರು ಇಲ್ಲದೆ ಇರೋದ್ರಿಂದ ಕಾಂಗ್ರೆಸ್ ಕಡೆಗೆ ಹೋದವು. ಇವೆಲ್ಲವನ್ನ ಮತ್ತೆ ಗಳಿಸ್ಕೊಳ್ಳೋಣ ಅಂತ ಹೊರಡುವ bjp, ಕನಿಷ್ಠ ಲಿಂಗಾಯತ ಮತಗಳು ಹಾಗೆ ಒಕ್ಕಲಿಗರನ್ನ ಸೆಳೆಯೋಣ ಅನ್ಕೊಳ್ಳುವಂಥ ಬಿ ಜೆ ಪಿಗೆ ಅದರ ರಿಸಲ್ಟ್ ಲೋಕಸಭಾ ಚುನಾವಣೆಯಲ್ಲೇ ಗೊತ್ತಾಯಿತು. ಇಲ್ಲ, ಮತ್ತೂ ಕೂಡ ಕಷ್ಟ ಇದೆ. ಇನ್ನು ಲಿಂಗಾಯತ ಸಮುದಾಯ ಬಿ ವೈ ವಿಜಯೇಂದ್ರ ಅವರ ನಾಯಕತ್ವಕ್ಕೆ ಬಿ ಜೆ ಪಿಗೆ ಮತ ಹಾಕ್ತಾ ಇಲ್ಲ. ಮೋದಿಗೋಸ್ಕರ ಮತ ಹಾಕಿದೆಯೇ ಹೊರತು ಬೀದರ್, ಕಲಬುರಗಿ ಅಂತಹ ಲಿಂಗಾಯತ ಮತಗಳು ನಿರ್ಣಾಯಕ ಆಗಿರುವಂತಹ ಏನು ಲೋಕಸಭಾ ಕ್ಷೇತ್ರಗಳಿತ್ತೋ ಅಲ್ಲಿ ಕೂಡ ಲಿಂಗಾಯತ ಮತಗಳು ಬಿಜೆಪಿಗೆ ಬರಲಿಲ್ಲ, ಹಾಗಾಗಿನೇ ಕಾಂಗ್ರೆಸ್ ಗೆಲ್ಲೋದಕ್ಕೆ ಸಾಧ್ಯ ಆಯಿತು. ಈ ಕಾರಣಕ್ಕೇನೆ ಈಗ ಮತ್ತೊಮ್ಮೆ bjp ಪರಾಮರ್ಶೆ ಮಾಡ್ಕೋತಾ ಇದೆ, ಎಲ್ಲೋ ಎಡವುತ್ತಾ ಇದ್ದೀವಿ ನಾವು, ಹೀಗೆ ಮುಂದುವರೆದ್ರೆ ಬರುವ ಬಿ ಬಿ ಎಂ ಪಿ ಚುನಾವಣೆ ಅಥವಾ ಬರುವ ಝೆಡ್ ಪಿ ಟಿ ಪಿ ಚುನಾವಣೆಗಳಲ್ಲಿ ಕೂಡ ನಮಗೆ ಸೋಲು ಕಟ್ಟಿಟ್ಟ ಬುತ್ತಿ. ಈಗ ಏನಾದರೂ ಚೇಂಜ್ ಮಾಡಬೇಕು ಅಂತ ಹೇಳಿದರೆ ಅದು ದೊಡ್ಡ ಚೇಂಜಸ್ಸನ್ನೇ ಮಾಡಬೇಕು. ಮಾಡೋದಾ ಸದ್ಯಕ್ಕೆ ಅಥವಾ ಸ್ವಲ್ಪ ದಿನ ನೋಡೋದಾ? ಆ ರೀತಿಯ ಟೆನ್ಷನ್ನಲ್ಲಿದೆ ಹೈಕಮಾಂಡ್. ಹಾಗೇನೆ ಆರ್ ಎಸ್ ಎಸ್ ಕೊಟ್ಟಂಥ ಒಂದು ಸೂಚನೆಗಳ ಮೇಲೆ ರಾಜ್ಯದಲ್ಲಿ ಒಂದಷ್ಟು ಪ್ರಯೋಗ ಮಾಡಬೇಕಾ ಅಂತ ವಿಚಾರ ಮಾಡಲಾಗ್ತಾ ಇದೆ. ಯಾಕೆಂದರೆ ವಿಧಾನಸಭೆ ನಂತರ ವಿಧಾನ ಪರಿಷತ್ನಲ್ಲಿ ವಿರೋಧ ಪಕ್ಷದ ಸ್ಥಾನವನ್ನು ಸಿ ಟಿ ರವಿ ಬಯಸಿದ್ರು, ಅದು ಕೂಡ ಸಿ ಟಿ ರವಿ ಅವರಿಗೆ ಸಿಗಲಿಲ್ಲ. ಅಲ್ಲಿ ಕೂಡ ಸಿಕ್ಕಿದ್ದು ಛಲವಾದಿ ನಾರಾಯಣ ಸ್ವಾಮಿ ಅವರಿಗೆ. ಎಲ್ಲೋ ಒಂದು ಕಡೆ bjp ಲೆಕ್ಕಾಚಾರ, ಹಿಂದುಳಿದ ವರ್ಗದವರಿಗೆ ಅವಕಾಶ ಮಾಡಿಕೊಡೋಣ ವಿರೋಧ ಪಕ್ಷದ ನಾಯಕ ಸ್ಥಾನ, ಹಾಗಾಗಿ ಹಿಂದುಳಿದ ವರ್ಗದ ಮತಗಳನ್ನು ಸೆಳ್ಕೋಬಹುದು ಅಂತ. ಆದರೆ ರಾಜ್ಯದ ಎರಡನೇ ಅತಿ ದೊಡ್ಡ ಸಮುದಾಯ ಆಗಿರುವಂಥ ಒಕ್ಕಲಿಗ ಸಮುದಾಯವನ್ನ ತೃಪ್ತಿಪಡಿಸುವಲ್ಲಿ ಏನ್ ಮಾಡ್ತಾ ಇದೆ bjp ಅಂದ್ರೆ ಅದನ್ನ ಜೆ ಡಿ ಎಸ್ಗೆ ಬಿಟ್ಕೊಟ್ಬಿಟ್ಟಿದ್ಯಾ? ದೇವೇಗೌಡರು ಹಾಗೆ ಎಚ್ ಡಿ ಕುಮಾರಸ್ವಾಮಿ ಅವರು ಆ ಒಂದು ಸಮುದಾಯವನ್ನ ತಮ್ಮತ್ತ ಸೆಳ್ಕೊಳ್ಳೋದಕ್ಕೆ bjp ಅವಕಾಶ ಮಾಡಿಕೊಟ್ಟಿದ್ಯಾ? ಯಾಕಂದ್ರೆ ಬರುವ ವಿಧಾನಸಭಾ ಚುನಾವಣೆಯಲ್ಲಿ ಜೆ ಡಿ ಎಸ್ ಒಕ್ಕಲಿಗ ಸಮುದಾಯದ ಮತಗಳನ್ನು ಹೆಚ್ಚಾಗಿ ಸೆಳ್ಕೊಂಡ್ರೆ, bjp ಹೀಗೆ ಮೈತ್ರಿಯಲ್ಲಿ ಇರೋದ್ರಿಂದ bjp ಲಿಂಗಾಯತ ಸಮುದಾಯದ ಮತಗಳನ್ನು ಸೆಳ್ಕೊಂಡ್ರೆ, ಒಂದಷ್ಟು ಬೇರೆ ಬೇರೆ ಸಮುದಾಯಗಳಿಗೆ ಈ ರೀತಿ ವಿರೋಧ ಪಕ್ಷದ ನಾಯಕ ಸ್ಥಾನವನ್ನು ಛಲವಾದಿ ನಾರಾಯಣಸ್ವಾಮಿ ಅವರು ಕೊಡುವ ಮುಖಾಂತರ ಪ್ರಯೋಗಗಳನ್ನು ಮಾಡಿಕೊಂಡು ಎಲ್ಲ ಸಮುದಾಯಗಳನ್ನು ಸೆಳ್ಕೊಂಡ್ರೆ ಮತ್ತೆ ಬಿಜೆಪಿಗೆ ಶಕ್ತಿ ಬರುತ್ತಾ ಅನ್ನುವಂಥದ್ದು ದೂರದೃಷ್ಟಿ ಇಟ್ಕೊಂಡು bjp ಮಾಡ್ತಿರೋಂಥ ಕೆಲಸ. ಆದ್ರೆ ಇಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಅಂತ ಒಬ್ಬ ಸಮರ್ಥ ಫೈರ್ ಬ್ರ್ಯಾಂಡ್ಗೆ ವಿರೋಧ ಪಕ್ಷದ ನಾಯಕ ಸ್ಥಾನ ಕೊಡಬೇಕಾಗಿತ್ತು, ಇನ್ನು ರಾಜ್ಯಾಧ್ಯಕ್ಷ ಸ್ಥಾನ ಸಿ ಟಿ ರವಿಯವರಿಗೆ ಕೊಡಬೇಕಾಗಿತ್ತು ಅನ್ನುವಂಥದ್ದು ಹೈಕಮಾಂಡ್ಗೆ ಆರ್ ಎಸ್ ಎಸ್ ಕೊಟ್ಟಿರುವಂಥ ಒಂದು ಸೂಚನೆ. ಇಲ್ಲಿ ನೀವು ಎಡವಿದ್ದೀರಾ ಅನ್ನುವಂಥದ್ದು ಮುಂದೆ ಏನು ಮಾಡುತ್ತೆ, ಹೈಕಮಾಂಡ್ ಏನು ನಿರ್ಧಾರ ತಗೊಳ್ಳುತ್ತೆ, ಅದನ್ನು ಸದ್ಯ bjp ಹಿರಿಯ ನಾಯಕರು ರಾಜ್ಯದಲ್ಲಿ ಕಾಯ್ತಾ ಇದ್ದಾರೆ. ಬಿಜೆಪಿಯಲ್ಲಿ ತೀರಾ ದೊಡ್ಡ ಬದಲಾವಣೆಗಳನ್ನು ಮಾಡಿದರೆ ಚುನಾವಣೆ ಹತ್ರಕ್ಕೆ ಮಾಡೋದು ಬೇಡ, ಈಗಲೇ ಮಾಡಿಬಿಡೋಣ. ಚುನಾವಣೆ ಹತ್ರಕ್ಕೆ ಮಾಡಿದರೆ ಮತ್ತೊಂದು ಶೇಕ್ ಆಗುತ್ತೆ, ಆ ಶೇಕ್ ಬೇಡ, ಈಗಲೇ ಮು ಈಗಲೇ ಮಾಡೋಣ, ಇಲ್ಲಾಂದರೆ ಮತ್ತೆ ಅಲುಗಾಟ ಶುರುವಾದರೆ ಮುಂದಿನ ಚುನಾವಣೆಗಳಿಗೆ ಕೂಡ ಅದು ಹೊಡೆತ ಕೊಡುತ್ತೆ ಅನ್ನುವಂಥದ್ದು ಹೈಕಮಾಂಡ್ ನಾಯಕರಲ್ಲಿ ಇರುವಂಥ ವಿಚಾರ. ಹಾಗಾಗಿ ಸದ್ಯದಲ್ಲೇ ಬದಲಾವಣೆಗಳಾದರೂ ಅಚ್ಚರಿ ಇಲ್ಲ ಅನ್ನುವಂಥ ಚರ್ಚೆ ಬಿಜೆಪಿಯ ವಲಯದಲ್ಲಿ ನಡೀತಾ ಇದೆ.